ರೋಡು ಗುರು, ಮಂಡ್ಯದಿಂದ 10 ಕಿಲೋಮೀಟ್ರ್ ಅದ ಜಾಗ. ಹಾಂ, ಇದೇ ಜಾಗ. ಪಂಪ್ ಸೆಟ್ ಅದಲ್ಲ, ಇದೇ ಜಾಗ. ಖಾಲಿ ಲ್ಯಾಂಡು, ಟೋಟಲ್ 5 ಎಕರೆ. ನೀರದೆ, ಕಾವೇರಿ ನೀರು ಬರ್ತದೆ ಇಲ್ಲಿ.
ಕಾವೇರಿ ನೀರು ಬರ್ತದೆ, ಬೋರ್ವೆಲ್.
ಬೋರು ಹೋದೆ ಕಾವೇರಿ ನೀರು ಬರ್ತದೆ. ಇದೇ ಜಾಗ, 5 ಎಕರೆ ಬೌಂಡ್ರಿ. ಜಾಗ ಸೂಪರ್ ಆಗದೆ. ಮೈನ್ ರೋಡ್ ಪಾಯಿಂಟಿಂದ ಒಳಕ್ಕೆ 300 ಮೀಟ್ರು, ಮೈನ್ ರೋಡಿಂದ 300 ಮೀಟ್ರು ಒಳಕ್ಕೆ ಇದು. ಖಾಲಿ ಲ್ಯಾಂಡ್ ಅದೇ, ಫುಲ್ಲು ಡೆವಲಪ್ ಮಾಡ್ಕೋಬೇಕು. ಕೆಮ್ಮಣ್ಣು ಭೂಮಿ, ಕೆಮ್ಮಣ್ಣು ತಾನೆ? ಹ್ಞೂ, ಕೆಮ್ಮಣ್ಣು.
ನೋಡಿ ಇದು ಮಾಡು.
ಅದಕ್ಕೆ ಇದೇ ಜಾಗ, 5 ಎಕರೆ ಬೌಂಡ್ರಿ.
TC ಗೀಸಿ ಎಲ್ಲ.